ನಮ್ಮ ದೇಶೀಯ ಅಳಿದು ಹೋಗುವಂಥ ತಳಿಗಳನ್ನೆಲ್ಲ ನಾನು ಕಲೆಕ್ಟ್ ಮಾಡಿ ಬೀಜಕ್ಕೋಸ್ಕರ ಬೆಳೀತಾ ಇದ್ದೇನೆ.
ಉತ್ತರ ಕನ್ನಡ ಜಿಲ್ಲೆ ಶಿರಸಿ ತಾಲೂಕು ದೇವತೆ ಮನೆ ಊರಿನವರಾದ ರಾಮಕೃಷ್ಣ ಭಟ್ ದೇಸಿ ತಳಿಯ ಭತ್ತವನ್ನ ಸಂರಕ್ಷಿಸಿಕೊಂಡು ಬರ್ತಾ ಇದ್ದಾರೆ. 25 ವರ್ಷಗಳಿಂದ 350ಕ್ಕೂ ಹೆಚ್ಚು ಭತ್ತದ ತಳಿಗಳನ್ನು ಸಂರಕ್ಷಿಸಿಕೊಂಡು ಬಂದಿರುವ ಇವರ ಬಳಿ ಅಳಿದು ಹೋಗುತ್ತಿರುವ ಭತ್ತದ ಹಲವಾರು ತಳಿಗಳಿದ್ದಾವೆ. ನೋಡಿ, ಇದು ಜನಮಾನಸದಿಂದ ಅಳಿದು ಹೋಗುತ್ತಿರುವ ತಳಿ.
ಇದು ಕಗ್ಗ ಅಂತ, ಕರಿ ಕಗ್ಗ. ಹಾಗೆ ಇದು ಬೆಳೆ ಕಗ್ಗ. ಇದರ ವಿಶೇಷತೆ ಅಂದರೆ ಇದು ಉಪ್ಪು ನೀರಲ್ಲಿ ಬೆಳೆಯುವಂಥದ್ದು. ನಾವು ಸಿಹಿ ನೀರಲ್ಲೂ ಬೆಳಿಬೋದು, ಆದರೆ ಉಪ್ಪು ನೀರಲ್ಲಿ ಬೆಳೆದಾಗ ಬರುವಂಥ ಗುಣಮಟ್ಟ ನಮ್ಮ ಸಿಹಿ ನೀರಲ್ಲಿ ಬರೋದಿಲ್ಲ ಅದು.
ಜಾತಿ ಒಂದೇ?
ಜಾತಿ ಒಂದೇ.
ಅಕ್ಕಿ ಹೇಗಾಗತ್ತೆ ಅದು?
ಅಕ್ಕಿ ಇದು ಹೆಚ್ಚಾಗಿ ಅದು ಕುಚಲಕ್ಕಿಗೆ ಉಪಯೋಗಿಸ್ತಾರೆ, ಅವಲಕ್ಕಿ ಮಾಡಲಿಕ್ಕೆ ಉಪಯೋಗಿಸ್ತಾರೆ. ಆದರೆ ಇದು ಅಳಿವಿನ ಅಂಚಿನಲ್ಲಿದೆ ಸದ್ಯ. ಈ ಬೆಳೆಯುವ ಪ್ರದೇಶ ಕಡಿಮೆ ಆಗಿಬಿಟ್ಟಿದೆ. ಇದು ಮಾಮೂಲಿ ಸಮುದ್ರದಲ್ಲಿ ಬೆಳೆಯೋದಾಗಿದ್ದರಿಂದ ಕರಾವಳಿ ಭಾಗದಲ್ಲಿ ಬೆಳೀತಾರೆ.